ಜೈ ಜೈ ಭೀಮ್ ಬಾಬಾ ಜೈ ಜೈ.
ಜೈ ಭೀಮ್ ಬಂಧುಗಳೇ, ಏನು ಇವತ್ತು ಕನಕಪುರದಲ್ಲಿ ಏನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಭಾಗದಲ್ಲಿ ಸಂಘಟನೆಗೆ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವಂಥ ಒಂದು ಸಂದರ್ಭ ಇವತ್ತು ಬಂದಿದ್ದೇವೆ. ಈ ಒಂದು ನಮ್ಮ ಜೊತೆಯಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದಂತಹ ಮುನ್ರಾಜ್ ಅವರಿದ್ದಾರೆ. ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತಹ ಅಂಜನಾಪುರ ವೆಂಕಟೇಶ್ ಅವರಿದ್ದಾರೆ. ನಮ್ಮ ಕನಕಪುರ ತಾಲೂಕಿನ ಶಿವಣ್ಣ ಅವರಿದ್ದಾರೆ ಮತ್ತು ವೆಂಕಟೇಶ್ ಅವರಿದ್ದಾರೆ. ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯದಲ್ಲಿ ಅನೇಕ ಬಡವರ ಪರವಾಗಿ, ಎಲ್ಲ ಜಾತಿಯ ಬಡವರ ಪರವಾಗಿ ನಿರಂತರವಾಗಿ ಹೋರಾಟದ ಮೂಲಕವಾಗಿ ತನ್ನದೇ ಆದಂಥ ಒಂದು ಅಸ್ತಿತ್ವವನ್ನು ಉಳಿಸ್ಕೊಂಡು ಬರ್ತಾಯಿದೆ. ಇವತ್ತು ಹಿಂದೆ ದಿವಂಗತ ಜಿಗಣಿ ಶಂಕರ್ ಅವರ ಜೊತೆಯಲ್ಲಿ ಮೂವತ್ತು ಮೂವತ್ತೆರಡು ವರ್ಷಗಳ ಸುದೀರ್ಘ ಹೋರಾಟದ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಿದ್ದೇವೆ. ಇವತ್ತು ಅವರು ನಿಧನರಾದ ನಂತರ ಇವತ್ತು ನಮ್ಮದೇ ಆದಂಥ ಒಂದು ಅಸ್ತಿತ್ವಕ್ಕೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಅಂತ ತಂದಿದ್ದೇವೆ. ಈಗಾಗಲೇ ಒಂದು ವರ್ಷ ನಾವು ಪೂರೈಸಿದ್ದೇವೆ. ಇವತ್ತು ಎಲ್ಲ ಜಾತಿಯ ಬಡವರು ನಮ್ಮ ಒಂದು ಸಂಘಟನೆಯನ್ನು ಗುರುತಿಸಿ ಅನೇಕ ಭಾಗಗಳಲ್ಲಿ ನಾವು ಕೂಡ ನಿಮ್ಮೊಟ್ಟಿಗೆ ಇರ್ತೀವಿ ಅಂಥೇಳಿ ಸಂಘಟನೆ ಬಲ ಬಲಪಡಿಸುವ ನಿಟ್ಟಿನಲ್ಲಿ ನಮ್ಮ ಕೈ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಇವತ್ತು ಅಂಥ ಒಂದು ಸಂದರ್ಭದಲ್ಲಿ ಹಿಂದೆ ನಮ್ಮ ಒಂದು ಒಡನಾಡಿನಲ್ಲೇ ಕೆಲಸ ಮಾಡ್ತಾ ಇರೋಂಥ ಶಿವಣ್ಣವರು ಇವತ್ತು ಈ ಭಾಗದಲ್ಲಿ ಒಂದು ರಾಮನಗರ ಜಿಲ್ಲೆ ಅಧ್ಯಕ್ಷರಾಗಿ ಇವತ್ತು ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೇವೆ. ಅವರಿಗೆ ನಾವು ಮೊದಲಿಗೆ ನಮ್ಮ ಒಂದು ಸಂಘಟನೆಗೆ ಸ್ವಾಗತವನ್ನು ಕೋರ್ತೇವೆ. ಅವರಿಗೆ ಎಲ್ಲ ರೀತಿಯಲ್ಲಿ ನಾವು ಸಂಪೂರ್ಣವಾಗಿ ಏನು ಜನರ ಪರವಾಗಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಾವು ಸಕ್ರಿಯವಾಗಿ ಅವ್ರ ಜೊತೆಯಲ್ಲಿ ನಿಲ್ತೀವಿ. ಏನೇ ಎಂಥ ಸಂದರ್ಭ ಬಂದರೂ ಕೂಡ ನಾವು ಅವ್ರ ಒಟ್ಟಿಗೆ ಇದ್ದು ಸರ್ಕಾರದಲ್ಲಿ ಸಿಗುವಂತಹ ಅನೇಕ ಅನುದಾನಗಳ ಜೊತೆ ಕೊಡಿಸುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಅವ್ರ ಜೊತೆಯಲ್ಲಿ ನಾವು ನಿಲ್ತೇವೆ. ಅವ್ರಿಗೆ ಇನ್ನಷ್ಟು ನಾವು ಇಲ್ಲಿ ಶಕ್ತಿ ತುಂಬಲಿಕ್ಕೆ ನಾವು ಸದಾ ಅವ್ರ ಜೊತೆಯಲ್ಲಿ ಇರ್ತೇವೆ. ಇವತ್ತು ನೂತನವಾಗಿ ಅವರನ್ನು ನಾವು ಜಿಲ್ಲಾಧ್ಯಕ್ಷನಾಗಿ, ರಾಮನಗರ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಮತ್ತೊಬ್ಬ ಗೆಳೆಯ ವೆಂಕಟೇಶ್ ಅವರು ಕೂಡ ಇದ್ದಾರೆ. ಅವರು ನಮ್ಮ ಕನಕಪುರ ತಾಲೂಕು ಅಧ್ಯಕ್ಷರಾಗಿ ಕೂಡ ನಾವು ಈ ಸಂದರ್ಭದಲ್ಲಿ ಆಯ್ಕೆ ಮಾಡ್ತಾಯಿದ್ದೀವಿ.
ಇದೇ ಈಗಾಗಲೇ ಮಾರ್ಚ್ ಇಪ್ಪತ್ತೇಳಕ್ಕೆ ಒಂದು ವರ್ಷವನ್ನು ಪೂರೈಸಿ ನಮ್ಮ ಮೊದಲನೇ ವಾರ್ಷಿಕೋತ್ಸವ ಸಮಾರಂಭ ಕೂಡ ಬೆಂಗಳೂರಿನಲ್ಲಿ ಮಾಡಬೇಕಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳು ಕೂಡ ನಾವು ಪ್ರವಾಸ ಮಾಡಿ ನಮ್ಮ ಕಾರ್ಯಕರ್ತರನ್ನು ಚುರುಕುಗೊಳಿಸಿ ಅವರೆಲ್ಲ ಕೂಡ ಒಟ್ಟಿಗೆ ಒಂದೇ ವೇದಿಕೆ ಮೇಲೆ ಒಂದು ಬೃಹತ್ತಾದಂಥ ಕಾರ್ಯಕ್ರಮ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸನ್ನದ್ಧರಾಗಿದ್ದೀವಿ. ಆ ಪೂರಕವಾಗಿ ಇವತ್ತು ನಮ್ಮ ಕನಕಪುರದಲ್ಲಿ ಇದೊಂದು ಸಣ್ಣ ಒಂದು ಸಭೆಯಲ್ಲಿ ನಾವಿವತ್ತು ಭಾಗವಹಿಸಿ ಈ ತೀರ್ಮಾನ ಮಾಡಿದ್ದಕ್ಕೆ ನಾನು ಎಲ್ಲರಿಗೂ ಕೂಡ ನಮ್ಮ ಮುಖ್ಯವಾಗಿ ಈ ಭಾಗದಲ್ಲಿ ಭಾಳಷ್ಟು ನಮ್ಮ ವೆಂಕಟೇಶ್ ಅವರು ಈ ಭಾಗದಲ್ಲಿ ಏನೇ ಇದ್ದಿದ್ರೂ ಕೂಡ ರಾಮನಗರದ ಮತ್ತು ಕನಕಪುರ ಅನೇಕ ಇಲ್ಲಿ ನಮ್ಮ ಕಾರ್ಯಕರ್ತರಿದ್ದಾರೆ. ಅವ್ರ ಪರವಾಗಿ ನಿರಂತರವಾಗಿ ಒಡನಾಟ ಇಟ್ಕೊಂಡು ಅವರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಆ ಒಂದು ಒಂದು ಸಂಪರ್ಕದಿಂದ ಇವತ್ತು ಶಿವಣ್ಣವರು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಆತ್ಮೀಯವಾಗಿ ನಮ್ಮ ಸಂಘಟನೆಗೆ ಬರಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಏನಂದರೆ ಏನೇನು ಶಾಲು ಗೀಲು ಹಾಕಿ ಏನಾನ ಮಾಡೋಣ.
ಹ್ಞೂ ಅದಾದಮೇಲೆ
ಹಾಗಾಗಿ ಅವರನ್ನ ನಾವು ಬಹಳ ಆತ್ಮೀಯದಿಂದ ಬರಮಾಡ್ಕೊಳ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾನು ಒಟ್ಟಿಗೆ ಅವ್ರ ಜೊತೆಯಲ್ಲಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಕಲ್ಪಿಸಿದಂತಹ ಈ ಭಾಗದ ಎಲ್ಲ ಮುಖಂಡರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕೆ ಆರ್ ಎಸ್. ನನ್ನ ಹೆಸರು ಬೆಳ್ತೂರು ವೆಂಕಟೇಶ್ ಅಂತೇಳಿ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷ.
ನನ್ನನ್ನು ಕರ್ನಾಟಕ
ರಿಪಬ್ಲಿಕನ್
ರಿಪಬ್ಲಿಕನ್ ಸಂಘಟನೆಯಿಂದ ಜಿಲ್ಲಾಧ್ಯಕ್ಷರಾಗಿ ಮಾ ಆಯ್ಕೆ ಮಾಡಿದಂಥ ಮಾನ್ಯ ರಾಜ್ಯಾಧ್ಯಕ್ಷರಾದ ಬೆಳ್ತೂರು ವೆಂಕಟೇಶ್ ಸರ್ ಅವರಿಗೆ ಧನ್ಯವಾದಗಳು. ಮತ್ತು ವೆಂಕಟೇಶ್ ಸರ್ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಅವ್ರಿಗೂ ಧನ್ಯವಾದಗಳು.
ಮುನ್ರಾಜ್.
ಮುನ್ರಾಜ್ರವರು ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರು, ಅವ್ರಿಗೂ ಧನ್ಯವಾದಗಳು. ನಾನು ಇನ್ನು ಸಂಘಟನೆ ಸಿದ್ಧಾಂತಗಳಿಗೆ ಬದ್ಧನಾಗಿ ಜನಪರವಾಗಿ ಕೆಲಸ ಮಾಡುತ್ತೇನೆ ಅಂತ ಈ ಮೂಲಕವಾಗಿ ಆಕೆ ತಿಳಿಸ್ತಾ, ನನ್ನ ಹೆಸರು ಶಿವಣ್ಣ.
ಹೆಸರು, ಊರು,
ಜೈ ಭೀಮ್ ಬಂಧುಗಳೇ, ನಾವಿವತ್ತು ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ಸಂಘಟನೆಯ ಹಲವಾರು ಜಿಲ್ಲೆಗಳು ಭೇಟಿ ಕೊಟ್ಟಿದ್ದೀವಿ. ಈಗ ರಾಮನಗರ ಜಿಲ್ಲೆಗೆ ಇವು ಇವತ್ತಿನ ದಿವಸ ಬಂದು ಶಿವಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ ಜಿಲ್ಲಾ ಮಟ್ಟದ ಅಧ್ಯಕ್ಷರಾಗಿ. ವೆಂಕಟೇಶ್ವರನ್ನ ಕನಕಪುರ ತಾಲೂಕು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದ ಬೆಳ್ತೂರು ವೆಂಕಟೇಶ್ ಅವರ ನೇತೃತ್ವದಲ್ಲಿ ನಮ್ಮ ಅಂಜನಾಪುರ ವೆಂಕಟೇಶವರು, ನಾವು ಕೆಲವು ಮುಖಂಡರೆಲ್ಲ ಬಂದು ಇಲ್ಲಿ ಜಿಲ್ಲಾ ಮಟ್ಟದ
ಸಭೆ.
ಸಭೆಯನ್ನು ಕರೆದು ವೆಂಕಟೇಶ್ವರನ ಶಿವಣ್ಣವ್ರನ್ನ ಜಿಲ್ಲಾ ಮಟ್ಟದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಇನ್ನೂ ಸಂಘಟನೆನ ಎಲ್ಲ ಜಿಲ್ಲೆಗಳಲ್ಲೂ ನಾವು ಜಿಲ್ಲಾ ಮಟ್ಟದ ಸಂಘಟನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಓಡಾಡ್ತಾ ಇದ್ದೀವಿ. ಈಗ ಸಂಘಟನೆ ಪ್ರಾರಂಭವಾಗಿ ಒಂದು ವರ್ಷ ಹತ್ತತ್ರ ಬರ್ತಾಯಿದೆ. ಈ ಜಿಲ್ಲೆ ರಾಜ್ಯ ಮಟ್ಟದ ಸಮ್ಮೇಳನ ಮಾಡಬೇಕು, ಅದಕ್ಕೋಸ್ಕರ ಎಲ್ಲ ಥರ ನಾವು
ಪ್ರವಾಸ
ಸಭೆಗಳು ಕರೆದು ಎಲ್ಲ ಮೀಟಿಂಗ್ ಮಾಡ್ತಾಯಿದ್ದೀವಿ. ಮುನಿರಾಜು, ಜಿಲ್ಲಾ ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರು, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ.
ರಿಪಬ್ಲಿಕನ್ ಸಂಘಟನೆ ಹ್ಞೂ
ಜೈ ಭೀಮ್.
ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳ ಅಷ್ಟೇ.
ಜೈ ಭೀಮ್ ಬಂಧುಗಳೇ, ನನ್ನ ಹೆಸರು ವೆಂಕಟೇಶನ್. ಕನಕಪುರ ತಾಲೂಕಿಗೆ ನನ್ನ
ಅಧ್ಯಕ್ಷರನ್ನ ಆಯ್ಕೆ ಮಾಡಿ
ಅಧ್ಯಕ್ಷರನ್ನು ಮಾಡಿದ್ದಾರೆ.
ಮಾಡಿದಂಥ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದಗಳು.
ಮಾಡಿದಂಥ ರಾಜ್ಯಾಧ್ಯಕ್ಷರುಗಳು ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ಜೈ ಭೀಮ್, ಜೈ ಕರ್ನಾಟಕ.
ಜೈ ಭೀಮ್ ಬಂಧುಗಳೇ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಬಿಳ್ತೂರು ವೆಂಕಟೇಶ್ ಅವರ ನೇತೃತ್ವದಲ್ಲಿ ರಾಮನಗರ ಜಿಲ್ಲೆ ಕನಕಪುರದಲ್ಲಿ ಇವತ್ತು ಒಂದು ಸಭೆ ಕರೆದು, ಈ ಸಭೆಯಲ್ಲಿ ಹುಣಸನಹಳ್ಳಿ ಶಿವಣ್ಣನವರು ಮತ್ತು ವೆಂಕಟೇಶ್ ಅವರನ್ನು ಜಿಲ್ಲಾಧ್ಯಕ್ಷರಾಗಿ ಶಿವಣ್ಣನ, ಕನಕಪುರ ತಾಲೂಕು ಅಧ್ಯಕ್ಷರಾಗಿ ವೆಂಕಟೇಶ್ ಅವರನ್ನು ಆಯ್ಕೆ ಮಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಇಟ್ಕೊಂಡು ಈ ಸಂಘಟನೆಯನ್ನು ಕಟ್ಟಿದ್ದೀವಿ. ಈ ಸಂಘಟನೆ ಇನ್ನೂ ಒಂದು ದೊಡ್ಡ ಒಂದು ಆಲದ ಮರದ ರೀತಿ ಇದನ್ನು ನಾವು ಬೆಳೆಸ್ಕೊಂಡು ಈ ಸಂಘಟನೆಯನ್ನು ಬಡವರ ಪರವಾಗಿ ಕಾಳಜಿ ವಹಿಸಿ ಅವರ ಕುಂದು ಕೊರತೆಗಳನ್ನು ಕೈಗೆತ್ಕೊಂಡು, ಸಮಸ್ಯೆಗಳನ್ನು ಕೈಗೆತ್ಕೊಂಡು ನಾವು ಈ ಭಾಗದಲ್ಲಿಯೂ ಕೂಡ ತು ಸುಮಾರು ಸಮಸ್ಯೆಗಳಿದ್ದಾವೆ ಬಡವರ ಬಗ್ಗೆ, ಅಂಥವನ್ನೆಲ್ಲ ನಾವು ಕೈಗೆತ್ಕೊಂಡು ಹೋರಾಟ ಮಾಡಿಕೊಂಡು ಈ ಸಂಘಟನೆ ನಾವು ಇನ್ನೂ ರಾಜ್ಯಾದ್ಯಂತ ಸಂಘಟನೆಯನ್ನು ಒಳ್ಳೆಯ ದಿಕ್ಕಿಗೆ ನಾವು ತಗೊಂಡೋಗ್ತೀವಿ ಅನ್ನೋ ಮಾತನ್ನು ಹೇಳಿ ಈ ಸಭೆಯಲ್ಲಿ ಎಲ್ಲರೂ ನಾವು ಸೇರಿ ತೀರ್ಮಾನ ಮಾಡಿ ಆಯ್ಕೆ ಮಾಡಿದ್ದೀವಿ ಅಧ್ಯಕ್ಷರುಗಳನ್ನ. ಅವ್ರುಗಳ ಜವಾಬ್ದಾರಿಯೂ ಕೂಡ ಸಂಘಟನೆ ಬೆಳೆಸೋಂಥ ಜವಾಬ್ದಾರಿ ಅವ್ರದ್ದಿದೆ. ಮತ್ತು ಬಡ ಜನಗಳ ಸಮಸ್ಯೆಗಳನ್ನು ಕೈಗೆತ್ಕೊಂಡು ಹೋರಾಡ ಹೋರಾಟ ಮಾಡೋಂಥ ಅವರು ಒಂದು ಶಕ್ತಿ ಅವರಲ್ಲಿ ನಾವು ತುಂಬಿ ಅವ್ರ ಜೊತೆ ನಾವು ಕೂಡ ಕೈ ಜೋಡಿಸಿ ಅವ್ರ ಒಟ್ಟಿಗೆ ಇರ್ತೀವಿ ಅಂತ ಹೇಳ್ತಾ ಈ ಸಭೆ ನಾವು ಕರೆದಿದ್ದೀವಿ. ಹಾಗಾಗಿ ಈ ಸಭೆಯಲ್ಲಿ ಭಾಗವಹಿಸಿದಂಥ ನಮ್ಮ ರಾಜ್ಯಾಧ್ಯಕ್ಷರಿಗೂ ಮತ್ತು ಕಾರ್ಮಿಕ ಘಟಕದ ಮುನ್ರಾಜಣ್ಣವ್ರಿಗೂ ಮತ್ತು ಈಗ ನೂತನವಾಗಿ ಆಯ್ಕೆಯಾದಂಥ ಶಿವಣ್ಣವ್ರಿಗೂ ವೆಂಕಟೇಶ್ ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ K K R S. Anjanappa Venkatesh ಅಂತೇಳಿ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರು.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನೂತನ ರಾಮನಗರ ಜಿಲ್ಲಾಧ್ಯಕ್ಷ ಅಂತ ಹುಣಸನಹಳ್ಳಿ ಶಿವಣ್ಣವರಿಗೆ ಆತ್ಮೀಯವಾದಂಥ ಸ್ವಾಗತ. ಕೈಕೊಡೋಣ. ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿ.
ತಾಲೂಕಿನ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ನಮ್ಮ ಸಂಘಟನೆಗೆ ಬರ್ತಾ ಇದ್ದಾರೆ, ಅವರಿಗೆ ಸ್ವಾಗತ.
ನೀವು ಸರ್.